ಇದರ ಜೊತೆಗೆ ಸೂರಜ್ ರೇವಣ್ಣ ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ದೂರು ಕೊಟ್ಟಂತಹ ಸೂರಜ್ ಆಪ್ತ ಶಿವಕುಮಾರ್ ನಾಪತ್ತೆಯಾಗಿದ್ದ. ಹೊಳೆ ನರಸೀಪುರ ಠಾಣೆಗೆ ಸಂತ್ರಸ್ತನ ವಿರುದ್ಧ ದೂರು ಕೊಟ್ಟಂತಹ ವ್ಯಕ್ತಿ ಶಿವಕುಮಾರ್. ಆ ದೂರು ನೀಡಿದ ಬಳಿಕ ಆತ ನಾಪತ್ತೆಯಾಗಿದ್ದಾನೆ. ಸೂರಜ್ ಹಾಗೂ ಬೆಂಬಲಿಗರ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಶಿವಕುಮಾರ್. ಸೂರಜ್ ರೇವಣ್ಣ ಜೊತೆಗೆ ಇದ್ಕೊಂಡೇ ಬ್ಲ್ಯಾಕ್ ಮೇಲ್ ಏನಾದರೂ ಮಾಡದ್ನ, ಆ ರೀತಿಯ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಆರೋಪ ಕೇಳಿ ಬಂದ ಬೆನ್ನಲ್ಲೇ ಶಿವಕುಮಾರ್ ಕಣ್ಮರೆಯಾಗಿದ್ದಾನೆ. ಬಿಜೆಪಿ ಮುಖಂಡರ ಜೊತೆ ಶಿವಕುಮಾರ್ ಇರೋ ವಿಡಿಯೋ ವೈರಲ್ ಆಗಿದೆ. ಶಿವಕುಮಾರ್ ಮತ್ತು ಸಂತ್ರಸ್ತ ಇಬ್ಬರೂ ಇರುವ ಫೋಟೋ ಕೂಡ ವೈರಲ್ ಆಗಿದೆ. ಸೂರಜ್ ಆಪ್ತರಿಗೆ ಈಗ ಶಿವಕುಮಾರ್ ಮೇಲೇನೆ ಅನುಮಾನ ಜಾಸ್ತಿ ಆಗಿದೆ. ಸಂತ್ರಸ್ತ 5 ಕೋಟಿ ರೂಪಾಯಿಗೆ ಬ್ಲ್ಯಾಕ್ ಮೇಲ್ ಮಾಡಿದ್ದಾನೆ ಅಂತ ಹೊಳೆನರಸೀಪುರ ಠಾಣೆಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಂಥದ್ದೇ ಈ ಶಿವಕುಮಾರ್, ಸೂರಜ್ ರೇವಣ್ಣ ಆಪ್ತ. ಯಾವಾಗ ಸೂರಜ್ ರೇವಣ್ಣನನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೋ ಈ ಶಿವಕುಮಾರ್ ಕೂಡ ನಾಪತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.